ತಾಲೂಕಿನ ಎಲ್ಲ ಇಲಾಖೆಗಳು ರೈತರ ಪರ ಕಾರ್ಯಪ್ರವೃತ್ತರಾಗಬೇಕು, ಶಾಸಕ ಟಿ ರಘು ಮೂರ್ತಿ. ಚಳ್ಳಕೆರೆ ತಾಲೂಕಿನ ಹಲವಾರು ಭಾಗಗಳಲ್ಲಿ ಅತಿಯಾದ ಮಳೆಯಿಂದ ಕೆರೆಕಟ್ಟೆಗಳು ತುಂಬಿ ರಸ್ತೆಗಳು ಹಾಳಾಗಿವೆ. ವಿದ್ಯುತ್ ಸಂಪರ್ಕ ಕೂಡ ಕಡಿತವಾಗಿವೆ. ಕೃಷಿಯೇತರ ಚಟುವಟಿಕೆಗಳು ಅಕಾಲಿಕ ಮಳೆಯಿಂದ ನಷ್ಟವಾಗಿವೆ. ಈ ಹಿನ್ನೆಲೆಯಲ್ಲಿ ರೈತರು ಬೆಳೆದ ಬೆಳೆ ಕೈಗೆ ಸಿಗದಂತಾಗಿದೆ. ಇದರಿಂದ ಕೂಡಲೇ ರೈತರಿಗೆ ಅವರುಗಳ ಕೆಲಸ ಕಾರ್ಯಗಳನ್ನು ಶೀಘ್ರವೇ ಮಾಡಿ ಅಂತ ಅಧಿಕಾರಿಗಳ ಮೇಲೆ ಶಾಸಕರು ಹರಿಹಾಯ್ದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ರಚಿಸಿದ ದಿನಾಚರಣೆ ಹಾಗೂ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದರು. ತಾಲೂಕಿನ ಎಲ್ಲ ಗ್ರಾಮಾಂತರ ಪ್ರದೇಶಗಳು ಅತಿ ಹೆಚ್ಚು ಮಳೆಯಿಂದಾಗಿ ರೈತ ಸಮೂಹ ಸಂಕಷ್ಟದ ಜೀವನ ನಡೆಸ್ತಾ ಇದ್ದಾರೆ. 982 ಹೆಕ್ಟೇರ್ ಭೂಮಿಗೆ ಸರಿಯಾದ ಸಮಯಕ್ಕೆ ಮಳೆ ಬಾರದೆ ರೈತರು ಪರಿತಪಿಸುವ ಸಂದರ್ಭದಲ್ಲಿ ಅಕಾಲಿಕ ಮಳೆಯಿಂದ ತಾಲೂಕಿನ ಎಲ್ಲ ಕೆರೆಕಟ್ಟೆಗಳು ತುಂಬಿ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ಇದಕ್ಕೆ ಪರಿಹಾರ ಘೋಷಿಸಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಕೃಷಿಗಳ ಪರಿಹಾರವನ್ನು ನೀಡಬೇಕು. ಅಲ್ಲದೆ ಗ್ರಾಮಾಂತರದಲ್ಲಿ ವಿದ್ಯುತ್ ಸಮಸ್ಯೆ, ರಸ್ತೆ ದುರಸ್ತಿ, ಚರಂಡಿ ದುರಸ್ತಿ, ಶಾಲಾ ಕಾಲೇಜುಗಳಂತಹ ಸಮಸ್ಯೆಗಳನ್ನು ಬೇಗನೆ ಬಗೆಹರಿಸಬೇಕು ಅಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಕಾರ್ತಿಕ್, ಕೃಷಿ ಇಲಾಖೆ ಅಧಿಕಾರಿ ಮಂಜುನಾಥ್, ಇಒ ಶಶಿಧರ, ತಾಲೂಕು ದಂಡಾಧಿಕಾರಿ ರೆಹನ್ ಪಾಷಾ, ಕೃಷಿ ಅಧಿಕಾರಿ ಅಶೋಕ, ರೇವಣ್ಣ, ತಿಮ್ಮಪ್ಪ ಸೇರಿದಂತೆ ಅನೇಕ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಹರೀಶ್ ಚಳ್ಳಕೆರೆ.
ಸಂವಿಧಾನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಪುಷ್ಪಾರ್ಚನೆ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು, ಉದ್ಘಾಟನೆ ಮಾಡಬೇಕಂತ ಸಮೇತ ಮಾನ್ಯರಲ್ಲಿ ಎಲ್ಲ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ತಾವು ಹೇಳ್ತಿರೋದು ಕಡಿಮೆ ಮಳೆಯಿಂದ ಅಂತ ಹೇಳಿ ರಿಪೋರ್ಟ್ ಕೊಡ್ತಾರೆ.
ಇಲ್ಲ ಸರ್, ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಸರ್ ಬೆಳೆ ಕಟಾವು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ಸರ್. ಸಮೀಕ್ಷೆಯಲ್ಲಿ ನಾವು ಯಾವರೇಜ್ ತಗೊಂಡ್ರೆ ಸರ್, ಇದು ಹೋಬಳಿ ವೈಸು ನಮಗೆ ಎಕರೆಗೆ ಸರ್ 2.7ರಿಂದ 3 ಕ್ವಿಂಟಲ್ವರೆಗೂ ಬರ್ತಾ ಇದೆ ಸರ್. ಇಳುವರಿ 2.5ರಿಂದ 3 ಕ್ವಿಂಟಲ್ವರೆಗೂ ಯಾವರೇಜ್ ಬರ್ತಾ ಇದೆ ಸರ್.
ಆಯ್ತಪ್ಪ, ಒಂದ್ ಕಡೆಗೆ ನಮಗೆ ಸಂತೋಷ ಪಡೋಣ, ಬಹಳ 52% ಜಾಸ್ತಿ ಆಗಿದೆ ಆವರೇಜ್ ಅಂತ. ಜೊತೆಗೆ ನಮಗೆ ಅದಕ್ಕೆ ಪೂರಕವಾಗಿ ಈ ಬೆಳೆಗಳಿಗೆ ಎಷ್ಟು ಎಸ್ಟಿಮೇಟ್ ಆಗಿದೆ
ಸರ್, ಈಗ ನಾವು ಏನು ನಮಗೆ ಅತಿವೃಷ್ಟಿ ಸ್ವಲ್ಪ ಜಾಸ್ತಿ ಆಯ್ತು ಸರ್. ಆಗಿದ್ದಕ್ಕೆ ನಮಗೆ ಸುಮಾರು 982 ಹೆಕ್ಟರ್ ನಾವು ರಿಪೋರ್ಟ್ ಮಾಡಿದ್ವಿ ಸರ್. ಮತ್ತು ಪರಿಹಾರ ಪಂಚನಾಮದಲ್ಲಿ ಕೂಡ ಎಂಟ್ರಿ ಮಾಡಿದ್ವಿ ಸರ್. 82 ಹೆಕ್ಟರ್ ಸರ್ ಹಾನಿಯಾಗಿದೆ ಸರ್. ಈ ಮಳೆ, ಹೆಚ್ಚಿನ ಮಳೆಯಾಗಿ ಕೆಲವು ಕಡೆ ತಗ್ಗು ಪ್ರದೇಶದಲ್ಲಿ.
ಏನಪ್ಪ, ಎಲ್ಲರೂ ಎಲ್ಲ ರಾಜ್ಯ ಸರ್ಕಾರ ಎಲ್ರಿಗೂ ಇವಾಗ ನಮ್ದು ಏನಾಗಿದೆ, ಮಳೆ ಬಂದೈತೆ, ಮಳೆಯಿಂದ ನಷ್ಟನ ಆಗೈತೆ.
ಹಾಂ
ಅದಕ್ಕೆ ನಮ್ಮ ಹತ್ರ ಸರಿಯಾಗಿ ಬರ್ಬೇಕಾದ್ರೆ ಮಳೆ ಬರ್ಲಿಲ್ಲ, ಹೌದಲ್ಲೇನಪ್ಪ?
ಹಾಂ ಹೌದು ಸರ್, ಸ್ವಲ್ಪ.
ಸರಿಯಾಗಿ ಯಾವಾಗ ಬರ್ಬೇಕು ಅವಾಗ ಬರ್ಲಿಲ್ಲ. ಎಲ್ಲ ಲಾಸ್ಟ್ ಮೂಮೆಂಟಿಗೆ ಬಂತು, ಮಳೆ ಜಾಸ್ತಿ ಬಂತು ಅಂತ ಹೇಳಿ ಫಿಗರ್ ತೋರ್ಸಕ್ಕೆ ಅಂದ್ರೆ ಇದ್ದಿದ್ದು ತೋರಿಸಿ ನೀವು.
ಹಾಂ ಸರ್,
ಬಟ್ ಅದಕ್ಕೆ ನಮಗೆ ಇವಾಗ ಏನ್ ಆಗಿದೆ ಅದನ್ನ ನಾವು ಇದು ಮಾಡೋದಕ್ಕೆ ನಮ್ಗಂತ ನಿಮ್ಗೊಂದ್ಸರಿ ಅದೊಂದು ಹೊಲದಲ್ಲಿ ಹೋಗಿ ತೋರಿಸಿ ನಾವು ಇದು ಮಾಡೋದು. ಅದು ಏನಾಗಿದೆ ಈಗ? ಬರೀ 952 ಹೆಕ್ಟೇರ್ ಅಷ್ಟೇನಾ?
82 ಹೆಕ್ಟರ್ ಸರ್. ಈಗೇನು ಹೆಚ್ಚಿನ ಮಳೆಯಾಗಿ ಈಗ ಜಮೀನುಗಳಲ್ಲಿ ಕೆಲವು ತಗ್ಗು ಪ್ರದೇಶದಲ್ಲಿ ನೀರು ನಿಂತ್ಕೊಂಡು ಅಲ್ಲಿ ಕೊಳ್ತೋಗೋ ಸ್ಥಿತಿ ಇತ್ತು ಸರ್. ಅವನ್ನೆಲ್ಲ ನಾವು ವರದಿ ಮಾಡಿ 982 ಹೆಕ್ಟರ್ನ ಈಗ ರಿಪೋರ್ಟ್ ಮಾಡಿದ್ದೀವಿ ಸರ್. ಜೊತೆಗೆ.
ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾನ್ಯ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.